ಮಗಳೇ, ನಿನ್ನ ನಾದ್ನಿ ಮದ್ವಿಗೆ ಸರ್ನ ಒಪ್ಕೊಬಿಡಮ್ಮಿ. ಅಯ್ಯೋ ಸುಮ್ಕೆ ನೀನು ಯಾಕೆ ಕಾಯಿಸ್ಬೇಡ, ಇನ್ನು ಸ್ವಲ್ಪ ದಿನ ಇರ್ಲಿ ಹಂಗೆ ಹಿಂಗೆ ಅಂತ ಪುಂಗ್ತಾರಲ್ಲ, ಪುಂಗಿಸ್ಕೊಬೇಡ ನೀನು. ಸುಮ್ಮನೆ ಹ್ಞೂ ಅಂತ ಹೇಳ್ಬಿಟ್ಟು ಸುಮ್ಕೆ ನೀ ಕಳಿಸ್ಬಿಡು ಅತ್ತಾಗೆ. ಹ್ಞೂ ಲಂಡನ್ಗೆ ಹೋಗ್ಬಿಟ್ರೆ ನೀನು ಆರಾಮಾಗಿರ್ತೀಯ ತಾನೇ? ನೀನು ಆರಾಮಾಗಿರಿವಂತೆ ಅರ್ಜೆಂಟ್ ಅರ್ಜೆಂಟಾಗೆ ನಾನು ಮಾತಾಡ್ತೀನಿ. ಆ ಅರ್ಜೆಂಟ್ ಅರ್ಜೆಂಟಾಗಿ ಮದುವೆ ಮಾಡ್ಬಿಟ್ಟು ಮುಗಿಸ್ಬಿಟ್ಟು ಲಂಡನ್ ಕಳಿಸ್ಬಿಟ್ಟು ನೀನು ಮಾತ್ರ ನೆಮ್ಮದಿಯಾಗಿರು ಅಷ್ಟೇ ಈ ಮನೆಯಾಗೆ. ಹಾ ಸರಿನಾ? ಇವಳು ಅವಳಲ್ಲ ಇವಳು ಕಿತ್ತದೊಳಂಸಿ. ಆ ಇವಳು ನಿಕ್ಕೊಂಡು ಹೆಂಗೋ ಮನೆ ಕೆಲಸ ಮಾಡಿಸ್ಕೊಂಡು ನೆಮ್ಮದಿಯಾಗಿದ್ರಾಯ್ತು. ನಾನು ಇನ್ಮೇಲೆ ಶಾನೆ ಇಲ್ಲೇ ಇರ್ತೀನಿ. ಹಾ ಹೋಗೋದಿಲ್ಲ ಎಂಥದ್ದು ಇಲ್ಲ, ನಾನು ಇಲ್ಲೇ ನಿನಗೆ ಇರಬೇಕು ಅಂತ ನಾನು ನಿರ್ಧಾರ ಮಾಡ್ಬಿಟ್ಟಿವ್ನಿ. ಹ್ಮ್ ನನ್ನ ಮಗಳದು ಸದ್ಯ ದೇವ್ರ ತಗೆಲ್ಲ ಬೇಡ್ಕತಾ ಇದ್ದೆ, ಅಪ್ಪ ದೇವ್ರೇ ನನ್ನ ಮಗಳು ಕಷ್ಟವ ದೂರ ಮಾಡು ಅಂತ. ಹ್ಞೂ ನೋಡು ಸರಕ್ ಅಂತ ಹೇಳ್ಬಿಟ್ಟು ದೂರ ಮಾಡ್ಬಿಟ್ಟ ದೇವ್ರು. ಯವ್ವ ದೇವ್ರಿಗೆ ಕೋಟಿ ಕೋಟಿ ಶರಣು. ಹೋದ್ರೆ ಹೋಗ್ಲಿ ಬಿಡು ಮಗಳೇ, ಲಂಡನ್ಗನ ಹೋಗ್ಲಿ, ಆಫ್ರಿಕಕ್ಕನ ಹೋಗ್ಲಿ, ಅಮೆರಿಕಕ್ಕನ ಹೋಗ್ಲಿ, ಚಂದ್ರಲೋಕಕ್ಕನ ಹೋಗ್ಲಿ, ನಮಗೆ ಯಾಕೆ ಅಮ್ಮ? ಯಪ್ಪ ದೇವ್ರೆ, ನಿನ್ನಷ್ಟು ಯಾರೂ ಇರಿಟೇಷನ್ ಮಾಡಲ್ಲ ಕಣಮ್ಮ. ಆಯ್ತು, ಎಲ್ರಿಗೂ ಮಕ್ಳಿರ್ತಾರೆ, ನಿನಗೆ ನಾನು ಹೆಂಗೋ ಬೇರೆಯವ್ರಿಗೆಲ್ಲನೂ ಅವ್ರವ್ರಿಗೂ ಅವ್ರವ್ರ ಮಕ್ಳಿರ್ತಾರೆ ಸರಿನಾ? ನೀನ್ ಸುಮ್ಮನೆ ಹಿಂಗೆಲ್ಲ ಟಾರ್ಚರ್ ಇಕ್ಬೇಡ. ಏ ಸುಮ್ಮನಿರು ಮಗಳೇ, ನಿನ್ಗೇನು ಗೊತ್ತಾಯ್ತದೆ? ಯವ್ವ ದೇವ್ರೇ, ನನ್ನ ದೇವ್ರೇ ಕಾಪಾಡ್ತದೆ. ನೋಡು ಮಗಳೇ, ನೀನೇನಾರ ಹೇಳು ಏನಾರ ಮಾಡು, ಹೋಗ್ಲಿ ಸುಮ್ಮನೆ ಇರು. ಲೇ ಕ್ಯಾಮೆ ಮಾಡೋದು ಬಿಟ್ಬಿಟ್ಟು ಇದ್ಯಾಕೆ ಹಿಂಗ್ ಒಳ್ಳೆ ನಿನಿಯ ಗೊಂಬೆಗಳ ಹತ್ರ ನಿಂತ್ಕೊಬಿಟ್ಟಿದ್ರಲ್ಲ? ಆ ಹೋಗು, ಏ ಹೋಗಯ್ಯ, ದನ ಹೊಡ್ಕೊಂಡ್ಬಿಟ್ಟು ಹೋಗು ಸರ್ನ. ಓ ಇವತ್ತು ಕಳೆ ಕೀಳಕ್ ಇಕ್ಕಿಲ್ಲ ಅಂತ ಹೇಳ್ಬಿಟ್ಟು ಜಾಂಬುವ ನೋಡಿ ಕಳೆ ಕೀಳಿಸ್ತೀನಿ ಇವತ್ತು ಕಿತ್ತದೋಳು. ಹಾ ಮದ್ವೆನಾಗ ಬಿಜಿ ಆಗಿರ್ತೀವಿ, ಆ ಮದ್ವೆ ಕೆಲಸನೂ ಮಾಡ್ಕೊಡ್ಬೇಕು ನೀನು. ಸುಮ್ಮನೆ ಆಟ ಆಡೋದಲ್ಲ ನಿಂತ್ಕೊಂಡು ಮಾಡ್ಕೊಂಡು ಕುಂತ್ಕೊಂಡು. ಹಾ ನನ್ ಮುಂದೆ ನೀನ್ ದೌಲತ್ತೆಲ್ಲ ತೋರಿಸ್ಬೇಡ ನೋಡು. ಹೊಲ್ತಕ್ ಹೋಗ್ಬಿಟ್ಟು ಮೊದ್ಲು ಕ್ಯಾಮೆ ಮಾಡೋದ್ ಕಲೀರಿ. ಬರೀ ನೀವು ಬರೀ ಟೈಮ್ ಪಾಸ್ ಮಾಡೋದು, ಬರೀ ಆಟ ಆಡೋದು, ಬರೀ ಜಂಬ ಚೌಕುಚ್ಕೊಳ್ಳೋದು, ಬರೀ ನಿಮ್ ಯೋಗ್ಯತೆ ಎಲ್ಲ ಇದೇನೇ ಆಯ್ತು. ಅಯ್ಯ ಹೋಯ್ತೀವಿ ಬಿಡಿ, ಕೆಲಸ ಮಾಡಕ್ಕೆ ತಾನೇ ಹೋಯ್ತಿರೋದು. ಓಯ್ ನನ್ ತಕ್ ಸ್ಯಾನೆ ಓವರಾಗೆ ಜಯಮ್ ಅಂತ ಮಾತಾಡ್ತೀಗಲ್ಲ, ಹಂಗ್ ಮಾತಾಡ್ಬೇಡ. ಜಯಮ್ ಸುಮ್ನಿರ್ಬೋದು, ಅರೆ ನಾನ್ ಸುಮ್ನಿರಕಿಲ್ಲ, ಗೊತ್ತಲ್ಲ ನಾನು ಏನು ಅಂತ ಹೇಳ್ಬಿಟ್ಟು ಹಾಕೊಂಡ್ ರುಬ್ತಿರೋದು ಮಾಡೋಗ್ತಿರೋದೇನಿಯ. ತಿಕ್ಲತ್ತಿಸ್ಬೇಡ ನನಗೆ, ಈಗಲೇ ಹೇಳಿದೀನಿ. ಓಹೋ ಯಾರು ಅನ್ಕೊಂಬಿಟ್ಟಿದೀಗ ನಿನ್ನ. ನಡಿ ನಡಿ ಕ್ಯಾಮೆ ನೋಡ್ಕೊ ನಡಿ ಮಗಳೇ, ನಡಿಯವ ನಡಿ. ನೀನು ಆ ಪದ್ದಿತಾಗೆ ನಿಮ್ಮ ಅತ್ತೆ ಮಾತಾಡಕ್ ಹೋಗೈತಲ್ಲ, ನಾವು ಓಸಿ ಮಾತಾಡ್ಕೊಂಬಿಟ್ಟು ಬರೋ ನೋಡಿ. ನಿಮ್ಮ ಅತ್ತೆ ಏನು ಮಾತಾಡ್ತದೋ ಪದ್ದಿತಾಗೆ ನಾವು ಓಸಿ ನೋಡ್ಕೊಂಬಿಟ್ಟು ನಾವು ಓಸಿ ಏನೇನು ಕೇಳ್ತಾರೋ ನೋಡ್ಕೊಂಬಿಟ್ಟು ಬರೋ ನಡಿ. ನೋಡು, ವರದಕ್ಷಿಣೆ ಗಿರದಕ್ಷಿಣೆ ಅವೆಲ್ಲ ಶಾನೆ ಕೇಳಬಾರ್ದು, ಅದನ್ನೆಲ್ಲ ನೋಡ್ಕೋಬೇಕು ತಾನೇ. ಆಮೇಕಿಂದ ಒಡವೆ ಪಡವೆ ಎಲ್ಲ ಶಾನೆ ಏನು ಕೊಡೋದು ಬೇಡ, ಯಾಕಂದ್ರೆ ಲಂಡನ್ಗೆ ಹೋಗೋರು ಯಾರು ಹಾಕತ್ತಾರಮ್ಮಿ ಅಲ್ಲೆಲ್ಲನೂ ಅದೆಲ್ಲ ಯೋಚನೆ ಮಾಡ್ಬೇಕು ತಾನೇ. ನಡಿ ನಡಿ, ನಿಮ್ಮ ಅತ್ತೆ ತಾಗೆಲ್ಲ ಮಾತಾಡಿವಂತೆ. ಅಮ್ಮ ಕೊಡೋದನ್ ಕೊಡೋಣ ಬಿಡಮ್ಮ, ನೀನ್ ಬಿಡಮ್ಮ, ನೀನ್ ಒಳ್ಳೆ ಇರಿಟೇಷನ್ ಮಾಡ್ತೀನಿ ನನ್ಗಂತೂ. ನಿಂಗೇನು ಗೊತ್ತಾಗಲ್ಲ, ನಡಿ ಸುಮ್ಕೆನೆ. ಬರೋ ಅಷ್ಟೊತ್ತಿಗೆ ಕ್ಯಾಮೆ ಮುಗ್ಸಿರ್ಬೇಕು. ಅಪ್ಪ ಈ ಜೀವನ ಬೇಕಾ ನನ್ಗೆ? ಅಪ್ಪ ಅವಳು ಲಂಡನ್ಗೆ ಹೋಗಿ ಫ್ಲೈಟ್ ಹತ್ತಾ ಇರ್ತಾಳೆ, ನಾನು ಕೆಳಗಡೆ ಕುಟ್ಕೊಂಡು tata bye bye see you good bye ಅಂತ ಹೇಳ್ಬಿಟ್ಟು ನಾನೇನಾದ್ರೂ ಹೇಳ್ಬೇಕಾ? ಹಾ ಅಪ್ಪ ನಿನ್ಗೆ ಏನಾಗೈತಪ್ಪ ನಿನ್ಗೆ? ನಿನ್ನ ಮಗಳು ಇಲ್ಲಿ ಸಾಯ್ತಾವಳೆ, ಅವಳು ನೋಡು ಮನೆ ಕೆಲಸದಳು, ನಮ್ಮ ಮನೆ ಕೆಲಸದಳು ಲಂಡನ್ಗೆ ಹೋಗ್ತಾವಳೆ ನನ್ನ ವಾರಕ್ಕೆ, ನಾನಿಲ್ಲಿ ಏನು ಬಾಯ್ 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 ಬಿಡ್ಕೊಂಡ್ಲ ನಾನು ಹೇಳು. ಅಯ್ಯೋ ಅಪ್ಪ ನೋಡು, ಅವನಿಗೆ ಫೋನ್ ಮಾಡ್ತೀನಿ ಇರು, ನಾನು ಅರ್ಜೆಂಟಾಗಿ ಮದುವೆ ಮಾಡ್ಕೋಬೇಕು ಇರು, ಆ ನನ್ನ ಮಗಂಗೆ ಫೋನ್ ಹಾಕ್ತೀನಿ.
ಮಗಳೇ ನೋಡು, ಅವಳು ಮದುವೆ ಮಾಡ್ಕತ್ತಲ್ಲ ಅಂದ್ರೆ ನೀನು ಮದುವೆ ಮಾಡ್ಕೊಂಡು ನೀನು ಲಂಡನ್ಗೆ ಹೋಗ್ತಿದ್ಯಲ್ಲ, ಟೆನ್ಷನ್ ಯಾಕೆ ತಗಂತೀಯ?
ಅವಳಿಗಿನ ಮುಂಚೆ ನಾನೇ ಹೋಗ್ಬೇಕು, ಅವಳೆಲ್ಲ ಹೋಗೋದು, ನಾನೇ ಹೋಗ್ತೀನಿ ಅವಳಿಗಿನ ಮುಂಚೆ. ನೋಡ್ತಾ ಇರು ಅದು ಹೆಂಗೆ ಅವಳು ನನಗಿನ್ನ ಮುಂಚೆ ಹೋಗ್ತಾಳೆ. ನಾನು ಹೊಟ್ಟೆ ಉರ್ಕೊಳ್ಳೋದಲ್ಲ, ಫಸ್ಟ್ ಅವಳೇ ಹೊಟ್ಟೆ ಉರ್ಕೋಬೇಕು, ಆಮೇಲೆ ನಾನು ಹೊಟ್ಟೆ ಉರ್ಕೊಳ್ಳೋದಿಲ್ಲ. ನೋಡಮ್ಮ ನೋಡಪ್ಪ, ನಾನು ಲಂಡನ್ಗೆ ಹೋದ್ಮೇಲೆ ಏನಾದರೂ ಆಗಲಿ, ಆದರೆ ದರಿದ್ರದವಳು ಹಾಂ ಇಲ್ಲವಳಲ್ಲ, ಇಲ್ಲಿರೋ ತನಕ ಈ ದರಿದ್ರದವಳು ಹಾಂ ನನಗೆ ಇರಿಟೇಷನ್ ಆಗ್ತದೆ. ಇರು ಒಂದು ನಿಮಿಷ. ಹಲೋ ಬೇಬಿ, ನಮ್ಮಪ್ಪ ನಿನ್ನ ಹತ್ರ ಮಾತಾಡಬೇಕು ಅಂತ ಇದ್ರು, ಪಾರ್ಕ್ ಹತ್ರ ಬರ್ತೀಯಾ? ಹಾಂ, ಅರ್ಜೆಂಟಾಗಿ ಬಾ ಬೇಬಿ. ಹಾಂ, ಒಬ್ಬನೇ ಬಾ, ತೊಂದರೆ ಇಲ್ಲ. ಓಕೆ, ನಮ್ಮಪ್ಪನೂ ಮಾತಾಡಬೇಕು ಅಂತಿದ್ರು, ಸೊ ಅದಕ್ಕೆ. ಓಕೆ ಬೇಬಿ, ಆಯಿತು. ಇಲ್ಲ, ಆ ಥರ ಟೆನ್ಷನ್ ತಗೊಳ್ಳೋ ಅಂಥದ್ದೇನಿಲ್ಲ, ಸ್ವಲ್ಪ ಏನೋ ವರ್ಕ್ ಇತ್ತು, ಅದಕ್ಕೆ ಅದ್ರ ಬಗ್ಗೆನೇ ಏನೋ ಹೇಳ್ತಾ ಇದ್ರು. ಹಾಂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ ಅದ್ರ ವಿಚಾರಣೆ ಮಾತಾಡಬೇಕು, ಅರ್ಜೆಂಟಾಗಿ ಅಲ್ಲಿಗೆ ಬಂದರೆ ಚೆನ್ನಾಗಿರುತ್ತೆ. ಹಾಂ, ಓಕೆ ಬೇಬಿ, ಓಕೆ ಬೇಬಿ, ಆಯಿತು ಆಯಿತು, ಬನ್ನಿ ಬನ್ನಿ, ನಾನು ಬರ್ತೀನಿ, ಒಂದು ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತೀನಿ. ಹಾಂ, ಓಕೆ ಓಕೆ ಓಕೆ, ಆಯಿತು ಆಯಿತು ಬೇಬಿ, ಆಯಿತು. ಅಪ್ಪ, ಇವಾಗ ಪಾರ್ಕ್ಗೆ ಹೋಗ್ತೀವಲ್ಲ, ಪಾರ್ಕ್ಗೆ ಹೋದಾಗ ನೋಡು ಅವನು ಬಂದಿರ್ತಾನೆ ನೋಡಪ್ಪ, ಅರ್ಜೆಂಟಾಗಿ ಮದುವೆ ಮಾಡ್ಕೊಂಡು ಲಂಡನ್ನು ಕರ್ಕೊಂಡು ಹೋಗು ಅಂತ ನೀವೇ ಹೇಳ್ಬೇಕು, ಓಕೆನಾ? ಇಲ್ಲಾಂದ್ರೆ ನಾನು ಇಲ್ಲೇ ಸಾಯ್ಬೇಕಾಗ್ತದೆ. ಅವಳಿಗಿನ ಒಂದು ದಿನ ಅಲ್ಲ, ಒಂದು ಗಂಟೆ ಮುಂಚೆ ನಾನೇ ಫಸ್ಟ್ ಲಂಡನ್ನು ಕಾಲಿಕ್ಬೇಕು, ಅವಳಿಗ್ಬಾರ್ದು.
ಮಗಳೇ, ನಿನ್ನ ಆಸೆಗೆ ನಾನು ಯಾವತ್ತೂ ಅಡ್ಡಿ ಮಾಡಿದ್ದೀನ ಮಗಳೇ ಹೇಳು? ಯಾವತ್ತೂ ನಾನು ಅಡ್ಡಿ ಮಾಡಿಲ್ಲ. ಇವತ್ತೇನಾದರೂ ಅಡ್ಡಿ ಮಾಡ್ತೀನ ಮಗಳೇ? ಇವತ್ತಂತೂ ಮಾಡೋದೇ ಇಲ್ಲ ನಾನು. ನಿನ್ನ ಆಸೆನೇ ನನ್ನ ಆಸೆ, ನಿನ್ನ ಇಷ್ಟನೇ ನನ್ನ ಇಷ್ಟ, ಸರಿನಾ? ನಿನಗೇನು ಬೇಕು ಅನ್ನಿಸ್ತದೋ ಅದನ್ನು ಮಾಡು, ನಾನು ಮಾಡ್ತೀನಿ.
ಸರಿ ನಡೀರಿ, ಇವಾಗ ಪಾರ್ಕ್ ಹತ್ರ ಹೋಗೋಣ. ಇಲ್ಲ, ಆ ಕಿತ್ತೋಗಿರೋ ರತ್ನಿ ಅಮ್ಮ ಬಂದ್ಲು ಅಂದ್ರೆ ನನ್ನ ನೀನು ಮುಸ್ರೆ ತೊಳೆಯಕ್ಕೆ ಇಕ್ಬಿಡ್ತಾಳೆ. ಅವಳು ಬರೋ ಅಷ್ಟೊತ್ತಿಗೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟು ಪಾರ್ಕ್ ಹತ್ರ ಹೋಗ್ಬೇಕು. ಬನ್ನಿ ಬನ್ನಿ ಬೇಗ.
ಅಯ್ಯೋ, ಈ ಹುಡುಗಿ ಇದ್ದಕ್ಕಿದ್ದಂಗೆ ಏನಿಯ ಬಾ ಅಂತ ಹೇಳ್ತಾವಳೆ ಅಂದರೆ ಮದುವೆ ಏನಾರ ಕ್ಯಾನ್ಸಲ್ ಗಿನ್ಸಲ್ ಮಾಡ್ಬಿಟ್ಟಳ ಅಂತ, ನನ್ನ ವಿಷಯ ಏನಾರ ಗೊತ್ತಾಗೋಗ್ಬಿಟ್ಟೈತಾ ಅಂತ. ಥೂ, ನನ್ನ ವಿಷಯ ನಾನು ಹೇಳ್ಬಾರ್ದಾಗಿತ್ತು, ಅಂದರೆ ಗೊತ್ತಾಗಬಾರ್ದಾಗಿತ್ತು. ಥೂ, ಏನಪ್ಪ ಮಾಡೋದು, ಕೈಗೆ ಸಿಕ್ಕಿದ್ದು ಬಾಯಿಗೆ ಸಿಗಲಿಲ್ಲ. ಹೆಂಗೋ ತಲೆ ಕೂದಲೆಲ್ಲ ನುಣ್ಣಗೆ ಉದ್ರೋಗಿದ್ವು, ಟೋಪಿ ಗೀಪಿ ಹಾಕೊಂಡು ಇಷ್ಟೊಂದೆಲ್ಲ ಬಿಲ್ಡಪ್ ತಗೊಂಡು ಓಡಾಡ್ತಾ ಇವ್ನಿ. ಹಾಂ, ನನಗಿಂಥ ಗತಿ. ಛೇ ಬಿಡು, ಅಕಸ್ಮಾತ್ ಏನೋ ಬೈತಾರೆ ಒಂದೆರಡು ಮಾತು ಬೈಸ್ಕೊಳ್ಳೋದು ಹೋಗೋದು ಅಷ್ಟೇ ನಿಯ, ಇನ್ನೇನು ಮಾಡೋಕ್ಕಾಗ್ತದೆ? ನಾನು ಹಣೆ ಬರ್ದಾಗೆ ಮದುವೆ ನಿಯ ಬರ್ದಿಲ್ಲ ಅಂತ ಸುಮ್ಮನಾಗೋದು ಅಷ್ಟೇನೆ. ಇನ್ನೂ ಎಷ್ಟೊತ್ತು ಕಾಯ್ಬೇಕು ಇವರು? ಬರ್ತೀನಿ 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 ಅಂತ ಅವಾಗಿಂದ ಹೇಳ್ತಾನೆ ಅವರೇ, ಬರ್ತಾನೆ ಇಲ್ವಲ್ಲ. ಆವಾಗಿಂದ ಕಾಯ್ತಾನೆ ಇದು ನಾನು, ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ ಹೇಳಿ ಎಷ್ಟೊತ್ತು ಮಾಡ್ತಾರೋ. ಅಯ್ಯೋ ದೇವ್ರೇ, ನನ್ನ ಮದುವೆ ಕ್ಯಾನ್ಸಲ್ ಮಾಡೋಕ್ಕೆ ಗೊತ್ತಾವ್ರಾ? ನನ್ನ ವಿಷಯ ಎಲ್ಲ ಗೊತ್ತಾಗ್ಬಿಡ್ತಾ? ಈ ಕಳ್ಳನ ಮಗವನಲ್ಲ ಅವನೇ ಹಾಕ್ಕೊಟ್ಬಿಟ್ನಾ ಅಂತ ಗೊತ್ತಾಗ್ತಿಲ್ಲ. ಥು, ತಗ್ಲಾಕ್ಕಣದು ಎಷ್ಟೊತ್ತು ತಗ್ಲಾಕೊಂಡ್ಬಿಟ್ಟೆ. ಲಂಡನ್ ಮಕ ಅಲ್ಲ, ಲಂಡನ್ಗೆ ಟಿಕೆಟ್ ಹೆಂಗಿರ್ತದೆ ಅಂತ ಗೊತ್ತಿಲ್ಲ, ಒಂದು ಪಾಸ್ಪೋರ್ಟ್ ಹೆಂಗಿರ್ತದೆ ಅಂತ ಗೊತ್ತಿಲ್ಲ. ಇಂತಿಷ್ಟೊಂದೆಲ್ಲ ಸುಳ್ಳು ಹೇಳಿದ್ರೆ ಗೊತ್ತಾಗ್ದಿದ್ದಂಗೆ ಇರ್ತೈತಾ? ನಾನು ಹೇಳ್ದೆ ಇಷ್ಟೊಂದೆಲ್ಲ ಸುಳ್ಳು ಬೇಡ ಕಂಡ್ಲ ಬೇಡ ಕಂಡ್ಲ ಅಂದರೆ ಏನಾಗಲ್ಲ ಬಿಡ ಏನಾಗಲ್ಲ ಬಿಡ ಅಂತ ಸುಳ್ಳು ಹೇಳಿಸ್ಬಿಟ್ಟ. ಇವಾಗ ನೋಡು ನನ್ನ ಕತೆ.
Hi baby.
Hi uncle, ನಮಸ್ಕಾರ. ನಮಸ್ಕಾರ ಕಣಪ್ಪ, ಚೆನ್ನಾಗಿದ್ಯಾ? ಹ್ಞೂ ಅಂಕಲ್, ಫೈನ್, ನೀವು ಚೆನ್ನಾಗಿದ್ದೀರಾ? ಏನಪ್ಪ ಚಂದ. ಹ್ಞೂ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಬಂದೆ. ಹಾಂ ಅಂಕಲ್, ಮಾತಾಡಿ ಮಾತಾಡಿ, ಪರವಾಗಿಲ್ಲ. ಅಂಕಲ್, ಯಾಕೆ ನಾನು ಇಷ್ಟ ಆಗ್ಲಿಲ್ವಾ? ಇಲ್ಲ ಅಂದರೆ ನನ್ನ ಮೇಲೆ ಏನಾದರೂ ಕೋಪನ? ಹಾಂ, ಏನಿದ್ರು ಡೈರೆಕ್ಟಾಗಿ ಹೇಳಿ ಅಂಕಲ್, ಪರವಾಗಿಲ್ಲ. ಜನ ಸರಿ ಇಲ್ಲ ಅಂಕಲ್, ನನ್ನ ಬಗ್ಗೆ ಸಾವಿರ ಜನ ಸಾವಿರ ಥರ ಹಾಕ್ಕೊಡ್ತಾರೆ. ಸ್ವಲ್ಪ ಜನ ಇರ್ತಾರಲ್ವ ನಮಗೆ ಗೊತ್ತಿಲ್ದಿದ್ರು, ನಮ್ಗೆ ಆಗದಿರೋರೆಲ್ಲ ನಾನು ಹಾಕ್ಕೊಡ್ತಾನೇ ಇರ್ತಾರೆ. ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂಕಲ್. ಏನಾದ್ರು ವಿಷಯ ಇದ್ದರೆ ಹೇಳಿ ಅಂಕಲ್, ಪರವಾಗಿಲ್ಲ. ಏನಾದರೂ ವಿಷಯ ಅದು? ಹೂನಪ್ಪ, ಸ್ವಲ್ಪ ವಿಷಯ ಇತ್ತು, ಅದಕ್ಕೆ ಹೇಳೋಣ ಅಂತಲೇ ಬಂದೆ ನಾನು ಇಲ್ಲಿಗೆ, ಸ್ವಲ್ಪ ವಿಷಯ ಹೇಳೋಣ ಅಂತ. ಅದೇನು ಅಂದರೆ, ನನ್ನ ಮಗಳನ್ನ ನೀನು ಇನ್ನೊಂದು ಒಂದು ವಾರದೊಳಗಡೆ ನೀನು ಮದುವೆ ಮಾಡ್ಕೊಂಡ್ಬಿಡ್ಬೇಕಪ್ಪ.
ಅ- ಅ- ಅಯ್ಯೋ ಅಂಕಲ್, ಏನು ಅಂಕಲ್ ಸಡನ್ನಾಗಿ ಇಂಥ ಸುದ್ದಿ ಹೇಳ್ತಾ ಇದ್ದೀರಾ? ಸಡನ್ನಾಗಿ ಮದುವೆ ಮಾಡ್ಕೊಬೇಕು ಅಂತಂದರೆ ಏನರ್ಥ? ಅಷ್ಟು ಸಡನ್ನಾಗಿ ಯಾಕೆ ಅಂಕಲ್ ಈಗ ಸಡನ್ನಾಗಿ ಮದುವೆ ಅಂತಂದರೆ ಅದು ಅಲ್ಲ, ಏನಕ್ಕೆ ಇಷ್ಟು ಸಡನ್ನಾಗಿ ಅಂತ ಗೊತ್ತಾಗ್ತಿಲ್ಲ ಅಂಕಲ್. ಯಾಕೆ ಅಂಕಲ್, ಏನಾದರೂ ತೊಂದರೆ ಆಯಿತಾ ಹೇಳಿ. ಅ- ಅಲ್ಲ, ಒಂದು ವಾರದಾಗ ಮದುವೆ ಅಂತ ಹೇಳಿದ್ರೆ ನನಗೂ ಶಾಕ್ ಆಗ್ತೈತೆ. ಯಾಕಂದರೆ ತುಂಬ ಹೊಂದಿಸ್ಕೋಬೇಕು, ಮಾಡಬೇಕು, ತುಂಬಾನೇ ಖರ್ಚಿರ್ತದೆ ಅಲ್ವಾ ಅಂಕಲ್? ಸುಮ್ಮನೆ ಕಷ್ಟ ಅಲ್ವಾ, ಅದಕ್ಕೇನೆ ಹೇಳಿ ಅಂಕಲ್, ಪರವಾಗಿಲ್ಲ. ಹಂಗಲ್ಲ ಕಣಪ್ಪ, ಆ ಥರ ಏನಿಲ್ಲ. ಮದುವೆ ಹೆಂಗಾಗ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆದರೆ ಸಂಕ್ರಾಂತಿಗಿನ್ನ ಮುಂಚೆನೇ ಮದುವೆ ಮಾಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇನೆ. ಆದಷ್ಟು ಬೇಗ ನನ್ನ ಮಗಳನ್ನ ಲಂಡನ್ನು ಕರ್ಕೊಂಡು ಹೋಗ್ಬಿಟ್ರೆ ಒಳ್ಳೇದು. ನಾನು ಬರ್ತೀನಿ ಲಂಡನ್ ಜೊತೆಗೇನೆ. ಅದಕ್ಕೆ ಈಗ ಮದುವೆಗಿದ್ವೆ ಅದು ಇದು ಎಲ್ಲ ಜಾಸ್ತಿ ಖರ್ಚು ಮಾಡೋದು ಬೇಡ. ಸುಮ್ಮನೆ ಮದುವೆಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡ್ಕೊಂಡು ಕುಂತ್ಕೊಂಡ್ರೆ ಜಾಸ್ತಿ ಆಗ್ತದೆ ಖರ್ಚೆಲ್ಲ. ನಾನು ಆದಷ್ಟು ಬೇಗ ಸುಮ್ಮನೆ ಮದುವೆ ಮಾಡ್ಕೊಂಡ್ಬಿಟ್ರೆ ತುಂಬ ಒಳ್ಳೇದಲ್ವಾ? ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ನಾನು. ಆದಷ್ಟು ಬೇಗ ಎಲ್ಲ ಮದುವೆನ ಮಾಡಿಬಿಟ್ಟು ಮುಗಿಸ್ಬಿಟ್ಟು ಲಂಡನ್ಗೆ ಹೊರಟ್ಬಿಟ್ರೆ ಚೆನ್ನಾಗಿರ್ತತೆ ಅಂತ. ಸುಮ್ಮನೆ ಜಾಸ್ತಿ ನಿಧಾನ ಮಾಡಿದಷ್ಟು ನಮಗೂ ಅವರು ಇವರು ಹೇಳ್ಕೊಡ್ತಿರ್ತಾರೆ, ಅಯ್ಯೋ ಆ ಹುಡ್ಗಂಗೆ ಯಾಕೆ ಕೊಡ್ತಾ ಇದ್ದೀರಾ, ಇನ್ನೂ ಒಳ್ಳೆ ಹುಡ್ಗಂಗೆ ಕೊಡಿ, ಇನ್ನೂ ಚೆನ್ನಾಗಿರೋ ಹುಡ್ಗಂಗೆ ಕೊಡಿ, ಹಂಗೆ ಕೊಡಿ ಹಿಂಗೆ ಕೊಡಿ ಅಂತೇಳ್ಬಿಟ್ಟು ಸುಮ್ಮನೆ ಅವರು ಇವರು ಹೇಳ್ಕೊಡ್ತಾ ಇರ್ತಾರೆ. ಅದಕ್ಕೆ ನಾನು ನಿಮ್ಮ ಹತ್ರ ಮುಂಚೆನೇ ಹೇಳ್ತಾ ಇದ್ದೀನಿ ನೋಡಿ, ಆದಷ್ಟು ಬೇಗ ಮದುವೆ ಮಾಡ್ಕೊಂಡ್ರೆ ಒಳ್ಳೇದು. ಆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಕೇಳೋಣ ಅಂತೇಳ್ಬಿಟ್ಟು ಅದಕ್ಕೇನೆ ನಾನು ಬಂದಿದ್ದು. ಜಾಸ್ತಿ ದಿನ ಏನಾದರೂ ನಾನು ಹಿಂಗೆ ಬಿಟ್ಬಿಟ್ರೆ ಪಕ್ಕ ನನ್ನ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟು ಮದುವೆನೂ ಕ್ಯಾನ್ಸಲ್ ಆಗೋಗ್ಬಿಡ್ತದೆ. ಇವ್ರು ಹೇಳ್ದಂಗೆ ಮದುವೆಗೆ ಒಪ್ಕೊಳ್ಳೋದೇನಿಯ ಎಷ್ಟೋ ವಾಸಿ ಅಲ್ವಾ? ಆ, ಆ, ನಿಜ, ಅದು ನಿಜನೇನಿಯ. ಸುಮ್ಮನೆ ನನ್ನ ಬಗ್ಗೆ ತಂದಿಕ್ಕೋರೇನು ಒಬ್ರ ಇಬ್ರ ದುಶ್ಮನ್ ಕಹಾ ಹೇ ಅಂತಂದರೆ ಊರು ತುಂಬ ಹೈಯೆ. ಹಾಂ, ಬ್ಯಾಡ ಬೇಡ ಬೇಡ ಬೇಡ, ಊರು ತುಂಬ ನಮ್ಮ ಶತ್ರುಗಳೇನಿಯ ಇರೋದು. ಯಾಕೆ ಬೇಕು ಸುಮ್ಕೆ ಏನಿಯ? ಹೆಂಗೋನೂ ತಾಳಿ ಕಟ್ಟು ಅಂತ ಹೇಳ್ತಾಳಲ್ಲ, ಕಟ್ಟೆ ಬಿಡ್ಲ ತಾಳಿಯ. ಅಯ್ಯೋ ಅದೇನಂತಾರಲ್ಲ, ಹ್ಞೂ ಲಡ್ಡು ಬಂದು ಬಾಯಿಗೆ ಬಿತ್ತಾ. ಹ್ಞೂ.
ಪ್ಲೀಸ್ ನನಗೆ ಈಗಲೇ ತಾಳಿ ಕಟ್ಬಿಡು ಪ್ಲೀಸ್. ನಿಜವಾಗ್ಲೂ ನಂಗೆ ಹೆಂಗೆ ಅನಿಸ್ತೈತೆ ಅಂದರೆ ಸಂಕ್ರಾಂತಿ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ. ನಾವು ಇನ್ನೊಂದು ಫೋರ್ ಫೈವ್ ಡೇಸ್ ಒಳಗಡೆನೇ ಆದಷ್ಟು ಬೇಗನೆ ನಾವು ಇಲ್ಲಿಂದ ಹೊರಟ್ಬಿಡ್ಬೇಕು. ಪ್ಲೀಸ್ ಪ್ಲೀಸ್ ಲಂಡನ್ಗೆ ಹೊರಟ್ಬಿಡ್ಬೇಕು. ಈಗಲೇ ತಾಳಿ ಕಟ್ಬಿಡು ನನಗೆ, ಈಗಲೇ ಇಲ್ಲೇ ಕಟ್ಬಿಡು, ಕಟ್ಟಿಸ್ಕೊಬಿಡ್ತೀನಿ. ಹಾಂ, ಮದುವೆ ಆಗ್ಬಿಟ್ಟೆ ಲಂಡನ್ಗೆ ಹೋಗ್ಬೇಕು ಅಂತ ಅಲ್ವಾ, ಅದಕ್ಕೆ ಈಗಲೇ ಕಟ್ಬಿಡು ತಾಳಿನ, ನನಗೇನು ತೊಂದರೆ ಇಲ್ಲ. ಆದರೆ ನಾನಂತೂ ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡ್ಬೇಕು. ಪ್ಲೀಸ್ ಪ್ಲೀಸ್ ಪ್ಲೀಸ್, ಇಲ್ಲ ಅಂತ ಮಾತ್ರ ಅನ್ಬೇಡ ಪ್ಲೀಸ್.
ಸುಮ್ಮನೆ ತಾಳಿ ಕಟ್ಟಿದ್ರೆ ನಂದು ಇವಂತು ಮದುವೆನೇ ಆಗಿಲ್ಲ ಅಂತಾಳೆ. ಆಮೇಲೆಲ್ಲ ಸತ್ಯ ಗೊತ್ತಾಯ್ತದಲ್ಲ, ಆವಾಗ ಇವಳು ನನ್ನ ಗಂಡನೇ ಎಲ್ಲ ಅಂದ್ಬಿಟ್ರೆ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡೋಗಿ ಸೈನ್ ಹಾಕ್ಸ್ಕೊಬಿಟ್ರೆ ಆಹಾ, ಆಮೇಲೆ ಇವಳೇ ನನ್ನ ಹೆಂಡ್ತಿ, ನಾನೇ ಇವಳು ಗಂಡ ಫಿಕ್ಸ್ ಆಗೋಗ್ಬಿಡ್ತದೆ. ರಿಜಿಸ್ಟರ್ ಆಫೀಸಾಗ ಸೈನ್ ಮಾಡ್ಸತ್ತೀನಿ ನಿನ್ಯ ಎಷ್ಟೋ ವಾಸಿ. ಈಗಲೇ ತಾಳಿ ಕಟ್ಬಿಟ್ರೆ ಪ್ರಯೋಜನ ಇಲ್ಲ, ತಾಳಿ ಕಿತ್ತು ಬಿಸಾಕ್ಬಿಡ್ತಾಳೆ. ಇವಳು ನೋಡಿದ್ರೆ ಗೊತ್ತಾಗಕ್ಕಿಲ್ವಾ ಅಯ್ಯ ಮಿನ್ರಿ ಅಂತ. ನಾನು ಅವಳಿಗಿನ್ನ ಮಿನ್ರಿ, ಯಾಕೆ ಬಿಡಬೇಕು ಅಲ್ವಾ? ಆ, ನೋಡು ಬೇಬಿ, ಆ್ಯಕ್ಚುಲಿ ನಾವೆಲ್ಲ ಲಂಡನ್ಗೆ ಹೋಗಬೇಕು ಅಂತ ಹೇಳಿದ್ರೆ ರಿಜಿಸ್ಟರ್ ಮ್ಯಾರೇಜನೇ ಆಗಬೇಕು. ಯಾಕಂದರೆ ನಾವಿಬ್ಬರು ಮದುವೆ ಆಗಿದ್ದೀವಿ ಅಂತ ಪ್ರೂಫ್ ತೋರಿಸ್ಬೇಕು, ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡ್ಸೋಕ್ಕೆ ಅಲ್ವಾ? ಅಂದರೆ ಪಾಸ್ಪೋರ್ಟ್ ಐತೆ, ವೀಸಾಗೆಲ್ಲ ಅದು ಇದು ಸ್ವಲ್ಪ ಎಲ್ಲ ಬೇಕಲ್ಲ, ಅದಕ್ಕೆ ನಾವು ರಿಜಿಸ್ಟರ್ ಮ್ಯಾರೇಜ್ ಹೋಗ್ಬಿಡೋಣ, ಸರಿನಾ? ನಾನು ಅದ್ರ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ತೀನಿ. ಹಾಂ, ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ, ನಿನ್ನಿಷ್ಟೇ ನನ್ನಿಷ್ಟ. ಆದರೆ ರಿಜಿಸ್ಟರ್ ಮ್ಯಾರೇಜ್ ನೀನೇ ಆಗಬೇಕು, ಸರಿನಾ?
ನಿನ್ನ ಗ್ರ್ಯಾಂಡಾಗಿ ಮೈಸೂರು ಪ್ಯಾಲೇಸಾಗೆ ಮದುವೆ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಆದರೆ ನಮ್ಮ ಬ್ಯಾಡು ಲಕ್ಕು, ನೀನು ನೋಡಿದ್ರೆ ಬೇಗ ಬೇಗ ಮದುವೆ ಮಾಡ್ಕೊಳ್ಳೋಣ ಅಂತ ಬಲವಂತ ಮಾಡ್ತಿದ್ಯಾ. ಪ್ಯಾಲೇಸ್ ಗ್ರೌಂಡ್ ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ದೆ ನಾನು ನಿಜವಾಗ್ಲೂ. ಆದರೆ ಏನು ಮಾಡೋಣ, ನೀನು ಹಿಂಗೆ ಹೇಳ್ತಿದ್ಯಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಪ್ಯಾಲೇಸ್ ಗ್ರೌಂಡ್ನ. ಕ್ಯಾನ್ಸಲ್ ಮಾಡಿಬಿಟ್ಟು ರಿಜಿಸ್ಟರ್ ಆಫೀಸಾಗೆ ಮದುವೆ ಇಟ್ಕೊಳ್ಳೋಣ. ಆ, ಆ ದುಡ್ಡಿರುತ್ತಲ್ಲ ಮದುವೆ ದುಡ್ಡು, ಅದರಲ್ಲಿ ನಿನಗೆ ಒಂದು ಹಾಂ ಬೆನ್ಸ್ ಇಲ್ಲ ಆಡಿ ಕಾರ್ ಕೊಡಿಸ್ತೀನಿ. ಅಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ಬೋದಲ್ವಾ ನೀನು ನಿಮ್ಮ ಅಪ್ಪ ಇಬ್ರು.
So sweet of you baby, thank you so much. ನೀನು ನನಗೆ ಡೈಮಂಡ್ ನೆಕ್ಲೆಸ್ ಕೊಟ್ಟಾಗ ನಾನು ಫುಲ್ ಖುಷಿ ಆಗೋಗ್ಬಿಡ್ತು ನನಗಂತೂ. ಎಷ್ಟು ಖುಷಿ ಆಯ್ತು ನನಗೆ ಅಂತ ಹೇಳಿದ್ರೆ, ಹೋ ಮೈ ಗಾಡ್, ಈಗ ಮತ್ತೆ ನನಗೆ ಬೆಂಜು ಆಡಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ನೀವು ಮದುವೆಗೆ ಒಪ್ಕೋತೀರೋ ಒಪ್ಕೊಳ್ಳಲ್ವೋ ಅರ್ಜೆಂಟಾಗಿ ಅಂತ ಅನ್ಕೋತಾ ಇದ್ದೆ. ಆದರೆ ನೀವು ಇಷ್ಟು ಬೇಗ ಮದುವೆಗೆ ಒಪ್ಕೋತೀರಾ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿಲ್ಲ. ನಾನು ನಮ್ಮ ಡ್ಯಾಡಿ ಫುಲ್ ಖುಷಿ ಆಗೋಗ್ಬಿಟ್ಟಿದ್ದೀವಿ. Thank you so much. ನಾನು ಹೇಳ್ದಾಗೆ ನಾವು ಹೊರಟ್ಬಿಡ್ಬೇಕು. ಫ್ಲೈಟ್ ಎಲ್ಲ ಬುಕ್ ಮಾಡಿಬಿಡಿ, ಆದಷ್ಟು ಬೇಗ ಬುಕ್ ಮಾಡಿಬಿಡಿ.
ಓಕೆ ಬೇಬಿ, ಈಗಲೇ ಬುಕ್ ಮಾಡ್ತೀನಿ. Okay, thank you so much ಅಳಿ ಅಂದರೆ. ನಾನು ಹೆಂಗೆ ನೋಡ್ಕೋತೀನೋ ನನ್ನ ಮಗಳನ್ನ, ನೀವು ಹಂಗೇನೇ ನೋಡ್ಕೋತೀರಾ. ಹಾಂ, ನನ್ನ ಮಗಳನ್ನ ತುಂಬ ಖುಷಿ ಆಗ್ತೈತೆ ನನಗಂತೂ. ಇಂಥ ಅಳಿಮೈನ್ ಪಡೆಯೋಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು ನೋಡಿ. ನೆಂಟರು ಅವರು ಇವರು ಎಲ್ಲರೂ ಸುಮ್ಮನೆ ನಮ್ಮನ್ನು ನೋಡಿ ಆಡ್ಕೊಂತಿರ್ತಾರೆ. ಅವ್ರ ಮುಂದೆ ಮೆಟ್ಟು ನಿಂತು ನಾವು ತೋರಿಸ್ಬೇಕು ಅನ್ನೋದೇ ನಮ್ಮ ಆಸೆ. ಹೆಂಗಾದರೂ ಮಾಡಿ ನೀವಂತೂ ಅದನ್ನು ಹೇಳ್ತೀನಲ್ಲ, ಉಳಿಸ್ಬೇಕಷ್ಟೇ, ಸರಿನಾ? ಆದಷ್ಟು ಬೇಗ ತಾಳಿ ಕಟ್ಬಿಡಿ. ಹಾಂ, ಎಲ್ಲರೂ ಲಂಡನ್ಗೆ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಡೋಣ. ಈ ಹಳ್ಳಿ, ಈ ತಕರಾರು, ಈ ಜಯ್ಯಮ್ಮ ಇವ್ರ ಸಹವಾಸ ನಮಗೂ ಸಾಕಾಗೋಗ್ಬಿಟ್ಟೈತೆ. ತುಂಬ ಅಂದರೆ ತುಂಬ ಟಾರ್ಚರ್ ಆಗೋಗ್ಬಿಟ್ಟೈತೆ ಈ ಹಳ್ಳಿಯಲ್ಲೆಲ್ಲ ಇರೋಕ್ಕೆ. ಪಾಪ ನನ್ನ ಬೇಬಿ ಮಗಳು ತುಂಬ ಅಂದರೆ ತುಂಬ ಕಷ್ಟಪಟ್ಬಿಡ್ತಾವಳು ಇಲ್ಲಿ. ಅದಕ್ಕೆ ಇಲ್ಲಿಂದ ಸೈಲೆಂಟಾಗಿ ಹೋಗ್ಬಿಡೋಣ ಅಂತ ನಾವು ನಿರ್ಧಾರ ಮಾಡಿಬಿಟ್ಟಿದ್ದೀವಿ. ಆಯಿತು ಅಂಕಲ್, ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಎಲ್ಲ ರೆಡಿ ಮಾಡ್ಕೊತೀನಿ.
Thank you so much baby, thank you so much.
It's okay baby, ನಾನು ಇನ್ನು ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಹೋಗೋಣ ಅಂತ ಅನ್ಕೊಂಡಿದ್ದೆ. ಈಗ ನೀನು ಇಷ್ಟೆಲ್ಲ ಬಲವಂತ ಮಾಡ್ತಿದ್ದೀಯ ಅಂದಮೇಲೆ ಏನು ಅರ್ಜೆಂಟಾಗಿ ಹೋಗ್ಬೇಕಷ್ಟೇ ತಾನೇ. ಏ don't worry don't worry, ಅಷ್ಟು ಟಿಕೆಟ್ ಎಲ್ಲ ಬುಕ್ ಮಾಡಿಬಿಟ್ಟು ಹೊರಟ್ಬಿಡೋಣ, ಸರಿನಾ? ನಮ್ಮಿಬ್ಬರ ಮಧ್ಯೆ ವಿಷಯನ ಜಾಸ್ತಿ ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ಸೀಕ್ರೆಟ್ ಆಗಿರಲಿ. ನಿಲ್ಸಕ್ಕೆ ತುಂಬ ಜನ ಪ್ರಯತ್ನ ಪಡ್ತಾರೆ, ನನ್ನ ನಿನ್ನ ಮಧ್ಯೆ ಮಾತ್ರ ಇರಲಿ, ಸರಿನಾ?
ಹಾಂ ಸರಿ ಸರಿ.
ಸರಿ ಅಂಕಲ್, ನೀವಿಬ್ಬರು ಬಂದಿದ್ರಲ್ಲ, ಮಾತಾಡ್ಕೊಂಡು ಸ್ವಲ್ಪ ಓಡಾಡ್ಕೊಂಡು ಹೋಗಿ. ನನಗೆ ಸ್ವಲ್ಪ ಕೆಲಸ ಐತೆ, ನಾನು ಹೊರಡ್ತೀನಿ. ಈಗ ಮದುವೆ ಕೆಲಸ ಬೇರೆ ಶುರು ಮಾಡ್ಕೋಬೇಕು, ಹಾಗೆ ಟಿಕೆಟ್ ಬುಕ್ಕಿಂಗ್ ಎಲ್ಲ ಶುರು ಮಾಡ್ಕೋಬೇಕು. ತುಂಬ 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 ಕೆಲಸ ಐತೆ ನನಗಂತೂ, ತುಂಬ ಪ್ರೆಷರ್ ಬೇರೆ, ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಡ್ತೈತೆ ನನಗೆ. ನಾನು ಹೊರಡ್ತೀನಿ ಅಂಕಲ್. ಸರಿ ಸರಿ ಕಣಪ್ಪ, ಆಯಿತು.
ಅಪ್ಪ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ನನಗೆ. ಹಾ ಮಿಟ್ಟುಗ್ಲಾಡಿ, ಹಾ ಶಾರದಾಗಿ ನಾ ಮುಂಚೆ ನಾನೇ ಲಂಡನ್ ಆಗಿರ್ತೀನಿ, ಫಿಕ್ಸ್ ಅಂದ್ರೆ ಫಿಕ್ಸು ಅಷ್ಟೇನೆ. ಅವಳು ಕಾಯ್ತಿರ್ತಾಳಲ್ಲ ಲಂಡನ್ಗೆ, ಅವಳಿಗಿನ ಮುಂಚೆ ಹೋಗಿ ವಾಟ್ಸಪ್ಪಾಗ ಒಂದು ಫೋಟೋ ಹಾಕಿದ್ರೆ ಅವಳು ಅಯ್ಯೋ ಇವ್ರ ಸಮಕ್ಕೆ ನಾನು ಬರೋಕ್ಕಾಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಹುರ್ಕೊಂಬೇಕು. ಆ ಥರ ಮಾಡ್ತೀನಿ. ಇವ್ರು ಒಪ್ಕೊಂತಾರೋ ಒಪ್ಕೊಳ್ಳಲ್ವ ಅಂತ ಅನ್ಕೊಂಡಿದ್ದೆ. ಸದ್ಯ ನಾನು ಹೆಂಗೋ ನೈಸ್ ಮಾಡಿ ಒಪ್ಸಿದ್ನಲ್ಲ, ಅದೇ ನನ್ನ ಪುಣ್ಯ ಅಂತ ಹೇಳಿದ್ರೆ ಕೊನೆಗೂ ಒಪ್ಕೊಂಬಿಟ್ರು. ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋಣ, ಈ ಮದುವೆ ಸೀಕ್ರೆಟ್ ಆಗಿರ್ಲಿ, ಗೊತ್ತಾಗ್ಬಿಟ್ರೆ ಅಜ್ಜಯ್ಯಮ್ಮ ಹಾಗೆ ರತ್ನಿ ಅವರೆಲ್ಲರೂ ನನ್ನ ಮದುವೆ ನಿಲ್ಸಕ್ಕೆ ಏನಿಯ ಪ್ರಯತ್ನ ಪಡ್ತಾರೆ. ಅವ್ರಿಗೆ ಒಂದೇ ಸಲ ಶಾಕ್ ಕೊಡಬೇಕು ನಾವು, ಸರಿನಾ?
ಆಯಿತು ಮಗಳೇ, ನೀನು ಹೆಂಗೆ ಹೇಳಿದ್ರೆ ಹಂಗೇನೆ, ಸರಿನಾ? ಈಗ ನೀನು ಖುಷಿ ಆಯಿತು ತಾನೇ? ಯಪ್ಪ, ಬೆಳಿಗ್ಗೆಯಿಂದ ನೀನು ಬೇಜಾರಾಗಿರೋದು ನೋಡಿ ನನಗೂ ಬೇಜಾರಾಗಿತ್ತು, ಇವಾಗೂ ನನಗೆ ಸ್ವಲ್ಪ ಖುಷಿ ಆಗ್ತೈತೆ.
ಹ್ಮ್ ನನಗೂ ಖುಷಿ ಆಗ್ತೈತೆ.
ಸರಿ ಮತ್ತೆ ಬಾ ಹೋಗೋಣ, ಮದುವೆಗೆ ಏನೇನು ಬೇಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಹ್ಞೂ, ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡೋಣ, ಈ ನರ್ಕದಿಂದ ಸ್ವರ್ಗಕ್ಕೆ ಹೋಗೋಣ. ಬಾ ಬಾ ಮಗಳೇ.
ಹ್ಮ್ ಆಯ್ತು ಅಪ್ಪ.